ಪನ್ಪುನು ಕುಡ್ಲದಗುಲು ಅಂತೆ ಬೊಬ್ಬೆ ಕಮ್ಮಿ, ನಲಿಪುಲ್ಲು ಅಂತೆ ಕಮ್ಮಿ, ಆಂಡ ಮೋಕೆ ಜಾಸ್ತಿ ಮಲ್ಪ ಟೆನ್ಷನ್ ಮಲ್ಪೊಚ್ಚಿ ಪಂಡದು. ಆಂಡ ಅಂದ್ ಆಂಡ ನೀ ಫಸ್ಟ್ ಟೈಮ್ ಅಂತೂ ಇನ್ ಪಂಡ ಒಂಜಿ ಪದ್ಯಗ್ ಈತ್ ಜನ ಬತ್ ನಲ್ತಾರ ಐಕ್ ಸುರುಕಾದ ಮಲ್ಲ thanks ಎಲ್ರಿಗೂ, thank you so much.
ಮನ್ಪೇರ್ ಮನ್ಪೇರ್
So ನಮ್ಮ ಸಿನಿಮಾ ಫಾರ್ಟಿ ಫೈವ್, ಅರ್ಜುನ್ ಜನ್ಯ ಅವರ ನಿರ್ದೇಶನ, ಆ, ಜೊತೆಗೆ ನನಗಿಷ್ಟ ಆಗಿರುವಂಥ ಇಬ್ಬರು ಮಹಾನ್ ನಟರು, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಜೊತೆಗೆ ರಿಯಲ್ ಸ್ಟಾರ್ ಉಪೇಂದ್ರ. ಈ ಸಿನಿಮಾ ಇಪ್ಪತ್ತ ಐದನೇ ತಾರೀಕು ಡಿಸೆಂಬರ್ ಬರ್ತದೆ. ತೂಬಾರ ಕುಡ್ಲದಗುಲು ಯಬಾ ಇಂಚಿನ ಚಪ್ಪಿ ಅಲ್ಲಿ ಪಿದೆ ಹಿಡಿದು ಬೈದೇರಿ ಹಂಗ ಕೇನ್ನಾಗ
ಅಂದ್ ಎಂಕುಲು ಏತ್ ಬಿಲ್ಡಪ್ ಕೊರ್ತಾ ಅರೆಗೆ ಎಂಕಲೆ.
ತೂಬಾರ ಪಿಕ್ಚರ್ ತೂಬಾರ ನೋಡ್ತಾರೆ ಸರ್, ನೋಡ್ತಾರೆ. So thank you so much. ಈ ಸಾಂಗ್ ಬಗ್ಗೆ ಹೇಳಬೇಕಾದ್ರೆ ಲಿರಿಕ್ಸ್ ತುಳು ಪದಗಳೇನಿದೆ ಇವ್ರು ಬರೆದಿದ್ದು, ಜೊತೆಗೆ ಇವರಿಬ್ರು ಕಂಬೈನ್ ಆಗಿ ಹಾಡಿರುವಂತಹ ಹಾಡು. ಸೊ ಫಸ್ಟ್ ಟೈಮ್ ನನಗೆ ಕೇಳಿಸ್ಬೇಕಾ ಕೇಳ್ಬೇಕಾದ್ರೆ ಭಾಳ ಖುಷಿ ಆಯ್ತು, ಯಾಕಂದ್ರೆ ನನ್ನ ಮಾತೃಭಾಷೆ ಇದರಲ್ಲಿದೆ, ಕನ್ನಡ ಇದೆ. ನಾನು ಹೇಳಿದೆ ಸರ್ ತುಳು ಹೇಗೆ ಬಂತು ಅಂತ. ಅದಕ್ಕೊಂದು ಆ, ಈ ನೆಲಮೂಲ ಅಂತ ಕರಿತೀವಿ, ಆ ಭಾಷೆಯ ಒಂದು ಪ್ರಯೋಗ ಇದ್ರೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಅಂತ ಸರ್ ಹೇಳಿದ್ರು. ಸೊ ಈ ಸಾಂಗನ್ನು ಇದನ್ನ ಇಷ್ಟು ಅಕ್ಸೆಪ್ಟ್ ಮಾಡಿದ್ದಕ್ಕೆ, ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತಂಡದ ಪರವಾಗಿ thank you ಹೇಳ್ತೀನಿ. ಜೊತೆಗೆ ಇಪ್ಪತ್ತೈದನೇ ತಾರೀಕು ಸಿನಿಮಾ ಬರ್ತಾ ಇದೆ, ದಯವಿಟ್ಟು ನೋಡಿ ಆ್ಯಂಡ್ ಲೈಫನ್ನು ಎಂಜಾಯ್ ಮಾಡಿ. Thank you.
Ready ಉಳ್ಳಾರಾ ಮೈನ್ಸಲರ್ ಕುಡ್ಲ?
ಅಲ್ಲ, ದಾದ ಗಿಫ್ಟ್ ಸರ್ ಏನಾದರೂ ತಂದಿದ್ದೀರಾ? ಮೇರ್ನ ಮಾತ ಎಂಕು ಕೊರ್ದು ಕೊರ್ದು ಲಾಸ್ ಉಡಲ್ಲೇರು ಪಾಪ. ಬೇಡ ಸರ್, ಇಟ್ಕೊಳ್ಳಿ.
ಸೊ ಬೇಸಿಕಲಿ ಒಂದೆಟ್ಟು ತುಳು ಲೈನ್ಸ್ ಹೇಗೆ ಬಂತು ಅಂದ್ರೆ, ಬೇಸಿಕಲಿ ಸ್ಟಾರ್ಟಿಂಗ್ ಏನೋ ಮಾಡುವಾಗ ಎಕ್ಸ್ಪೆರಿಮೆಂಟಲ್ ಮಾಡಬೇಕು ಅಂತ ಅರ್ಜುನ್ ಸರ್ ಹೇಳಿ, ಫೋಕಿಶ್ ಸೌಂಡ್ ಇರಬೇಕು, ಏನಾದರೂ ತುಳು ಲ್ಯಾಂಗ್ವೇಜಲ್ಲಿ ಟ್ರೈ ಮಾಡೋಣ ಅಂತ ಹೇಳಿದ್ರೆ, ಆ್ಯಂಡ್ ಮೂವಿ ಇದಕ್ಕೆ ರಿಲೇಟೇಬಲ್ ಆಗಿರ್ಬೇಕು, ಎಲ್ಲ ಒಂದು ಖುಷಿ ಖುಷಿಯಾಗಿ ಎಲ್ಲ ಜೀವನದಲ್ಲಿರೋ ದುಃಖ ಏನೇ ಇದ್ರು ಎಲ್ಲ ಮರೆತು ಒಂದು ಆರಾಮಾಗಿ ಒಂದು ಖುಷಿಯಾಗಿ ಬ- ಆ, ಹಾಡುವಂಥ ಸಾಂಗ್ ಇರಬೇಕು ಅಂತ, ಲಿರಿಕ್ ಇರಬೇಕು ಅಂತ ಹೇಳಿದ್ರು. So the lyric goes like, ಸುದತ ಪುಡೆಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪುವ. ಎವ್ರಿಬಾಡಿ. ಸುದತ ಪುಡೆಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪುಗ.
ವಾ ವಾ ಅಕುಲ್ ಪನ್ಪೇರ್ ನೇ ವಾ ಪೊರ್ಲು ಯಾತ್ ವಾ ವಾ. Ready, three two one. ಬೇ ಏರೋ ಏ ಸರಿ ಬರ್ಲೆ. ಹಾ, ರೆಡಿ.
ಹ್ಮ್, ಸುದತ ಪುಡೆಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓ ಬೆಲೆಟ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪು. One more time. ಸುದತ ಪುಡೆಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓ ಬೆಲೆಟ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪುಗ.
ಏ
Thank you.
ಪನ್ಪೇರ್ ಪನ್ಪೇರ್ ಅಕ್ಲು ಇನ್ನೊಂದು ಪೇರ್ ಇಂಬಿದಾದ ಪನೊಂದುಲ್ಲೇನ ಅಲ್ದಾದ ಮಂಡೆ ಆಡ ಒಂದಲ್ಲ ಆ ದೇವರಿಗೆ ಗೊತ್ತು.
ನಾನೊಂದು ಎರಡು ಸತಿ ಕೇಳ ವಾ ಮರ್ಲಿ ಅಂತ.
ನಿಶಾಂತ್, thank you. ನೀವು ಇಲ್ಲಿವರೆಗೂ ಅರ್ಜುನ್ ಜನ್ಯ ಸರ್.
ನಾನು ಮಂಗಳೂರಿಗೆ ಬಂದಿದ ತಕ್ಷಣ ಬಿಜುಗೆ ಅದೇ ಹೇಳಿದೆ, ತುಂಬ ಇನ್ನೋಸೆಂಟ್ ಜನ ಇದು. ಒಳಗಡೆ ಬರ್ತಾ ಇದ್ದಂಗೆ ಏನೋ ಒಂದು ಸಖತ್ ಪ್ಯೂರಿಟಿ, ಒಂದು ಪ್ಯೂರ್ ವೈಬ್ ಸಿಗುತ್ತೆ ಮಂಗಳೂರು ಒಳಗಡೆ ಬರ್ತಾ. ಸೊ ಭಾಳ ಖುಷಿ ಆಗ್ತದೆ ತಮ್ಮೆಲ್ಲರ ಎದುರುಗಡೆ ಬಂದು ನಿಮ್ಮ ನಮ್ಮ ಈ ತುಳು ಭಾಷೆ, ಆ ಬ್ಯೂಟಿ ಆಫ್ that Tulu ಈ ಹಾಡೊಳಗಡೆ ನಾವು ಮಿಕ್ಸ್ ಮಾಡಿ, ಆ, ನಿಶಾನ್ ಅದನ್ನು ಬರೆದು ಇವತ್ತು ಸಾಂಗ್ ಟ್ವೆಂಟಿ ಫೈವ್ ಮಿಲಿಯನ್ ಹತ್ರ ಬಂದಿದೆ. ಇನ್ನು ಎರಡು ದಿನದಲ್ಲಿ ಟ್ವೆಂಟಿ ಫೈವ್ ಮಿಲಿಯನ್ ಹತ್ರ ರೀಚ್ ಆಗಿಬಿಡುತ್ತೆ. ಸೊ ಮೊದಲನೇ thanks ತುಳುನಾಡಿನ ಈ ತುಳು ಜನತೆಗೆ ಹೇಳೋಕ್ಕೋಸ್ಕರ ಬೆಂಗಳೂರಿಂದ ನಾವೆಲ್ಲ ಬಂದಿದ್ದೀವಿ. ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ ಅವರು ಕೂಡ ಬರಬೇಕಿತ್ತು, ಅವರು ಬರೋಕ್ಕಾಗಿಲ್ಲ.
ಎಸ್.
ಬಟ್ ಅವರ ಒಂದು ಸಹಕಾರದಿಂದ ಫಾರ್ಟಿ ಫೈವ್ ಅನ್ನೋ ಅದ್ಭುತವಾದ ಒಂದು cinema, doctor Shivaraj Kumar sir, real star Upendra and ನಮ್ಮೆಲ್ಲರ ಪ್ರೀತಿಯ ರಾಜ್ B Shetty sir, one of the one and only ಅಂತ ಹೇಳುವುದು, one and only piece in Sandalwood ಅವರು. ನಿಜ ಸರ್, ಗ್ಲಾಡ್ ಸರ್ ನೀವು ನಮ್ಮ ಫಿಲ್ಮಲ್ಲಿರೋದು.